ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಇಸ್ಲಾಂ ಧರ್ಮದ ಪ್ರಬಂಧ. ಇಸ್ಲಾಂ ಧರ್ಮದ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಸ್ಲಾಂ ಧರ್ಮದ ಪ್ರಬಂಧದ ವಿಡಿಯೋ ನೋಡೋಣ. ಮೊದಲನೇದಾಗಿ ಪೀಠಿಕೆ. ಇಸ್ಲಾಂ ಧರ್ಮವು ದೇವರು ಅಲ್ಲಾಹು ಕರುಣಾಮಯಿ. ಇಸ್ಲಾಂ ಧರ್ಮವು ದೇವರು ಅಲ್ಲಾಹು ಕರುಣಾಮಯಿ, ಸರ್ವಶಕ್ತಿ ಮತ್ತು ಏಕೈಕನು ಎಂದು ಬೋಧಿಸುತ್ತದೆ. ಏನಂತ ಹೇಳ್ತದಂದ್ರೆ ಇಸ್ಲಾಂ ಧರ್ಮದಲ್ಲಿ ನಮ್ಗೆ ಇಸ್ಲಾಂ ಧರ್ಮವು ದೇವರು ಅಲ್ಲಾಹು ಕರುಣಾಮಯಿ, ಸರ್ವಸಕ್ಷಿ ಸರ್ವಶಕ್ತಿ ಮತ್ತು ಏಕೈಕನು ಎಂದು ಬೋಧಿಸುತ್ತದೆ ಮತ್ತು ಅವನು ಪ್ರವಾದಿಗಳು, ಸಂದೇಶವಾಹಕರು ಮತ್ತು ಪವಿತ್ರ ಗ್ರಂಥಗಳ ಮೂಲಕ ಮಾನವ ಕುಲಕ್ಕೆ ಮಾರ್ಗದರ್ಶನ ನೀಡಿದ್ದಾನೆ ಎಂದು ಹೇಳುತ್ತದೆ. ಇನ್ನು ಇಸ್ಲಾಂ ಸತ್ಯದ ಧರ್ಮವಾಗಿದೆ. ಇದು ಮಾನವ ಕುಲದ ಮಾರ್ಗದರ್ಶನಕ್ಕಾಗಿ ವಿಶ್ವದ ಸೃಷ್ಟಿಕರ್ತ ಮತ್ತು ಪ್ರಭು ಅಲ್ಲಾನು ಬಹಿರಂಗಪಡಿಸಿರುವ ಜೀವನ ಸಂಹಿತೆಯ ಸಾಕಾರವಾಗಿದೆ. ಇನ್ನು ಇಸ್ಲಾಂ ಧರ್ಮದ ಪ್ರಬಂಧದಲ್ಲಿ ಪೀಠಿಕೆ ನೋಡ್ಕೊಂಡ್ರಿ. ಇನ್ನು ವಿವರಣೆ. ಇಸ್ಲಾಂ ಎಂಬುದು ಅರೇಬಿಕ್ ಪದವಾಗಿದ್ದು ಇದು ಸಲ್ಲಿಕೆ, ಶರಣಾಗತಿ ಮತ್ತು ವಿಧೇಯತೆಯನ್ನು ಸೂಚಿಸುತ್ತದೆ. ಒಂದು ಧರ್ಮವಾಗಿ ಇಸ್ಲಾಂ ಎಂದರೆ ಅಲ್ಲಾಹನಿಗೆ ಸಂಪೂರ್ಣ ಸಲ್ಲಿಕೆ ಮತ್ತು ವಿಧೇಯತೆ. ಅದಕ್ಕಾಗಿ ಇದನ್ನು ಇಸ್ಲಾಂ ಎಂದು ಕರೆಯಲಾಗುತ್ತದೆ. ವಿವರಣೆ. ಇಸ್ಲಾಂ ಎಂಬುದು ಅರೇಬಿಕ್ ಪದವಾಗಿದ್ದು ಇದು ಸಲ್ಲಿಕೆ, ಶರಣಾಗತಿ ಮತ್ತು ವಿಧೇಯತೆಯನ್ನು ಸೂಚಿಸುತ್ತದೆ. ಒಂದು ಧರ್ಮವಾಗಿ ಇಸ್ಲಾಂ ಎಂದರೆ ಅಲ್ಲಾಹನಿಗೆ ಸಂಪೂರ್ಣ ಸಲ್ಲಿಕೆ ಮತ್ತು ವಿಧೇಯತೆ. ಅದಕ್ಕಾಗಿ ಇದನ್ನು ಇಸ್ಲಾಂ ಎಂದು ಕರೆಯಲಾಗುತ್ತದೆ. ಇಸ್ಲಾಂ ಪದದ ಇನ್ನೊಂದು ಅಕ್ಷರಶಃ ಅರ್ಥ ಅಂದರೆ ಶಾಂತಿ. ಇದರರ್ಥ ಅಲ್ಲಾಹನಿಗೆ ಸಲ್ಲಿಕೆ ಮತ್ತು ವಿಧೇಯತೆಯ ಮೂಲಕ ಮಾತ್ರ ದೇಹ ಮತ್ತು ಮನಸ್ಸಿನ ನಿಜವಾದ ಶಾಂತಿಯನ್ನು ಸಾಧಿಸಬಹುದು ಅಂತ ಹೇಳಾಗ್ತದೆ. ಇನ್ನು ಕೊನೆಯದಾಗಿ, ನಿಜಕ್ಕೂ ಮನುಷ್ಯನ ಹೃದಯವು ಅಲ್ಲಾಹನ ಸ್ಮರಣೆಯಲ್ಲಿ ಮಾತ್ರ ವಿಶ್ರಾಂತಿ ಪಡೆಯುತ್ತದೆ. ನಿಜಕ್ಕೂ ಮನುಷ್ಯನ ಹೃದಯವು ಅಲ್ಲಾಹನ ಸ್ಮರಣೆಯಲ್ಲಿ ಮಾತ್ರ ವಿಶ್ರಾಂತಿ ಪಡೆಯುತ್ತದೆ. ಈ ಸಂದೇಶವನ್ನು ಅಲ್ಲಾಹನು ಎಲ್ಲ ಪ್ರವಾದಿಗಳ ಬೋಧಿಸಿದರು. ಅವರು ಮನುಷ್ಯನನ್ನು ಸರಿಯಾದ ಮಾರ್ಗಕ್ಕೆ ಮಾರ್ಗದರ್ಶನ ಮಾಡಿದರು. ಮನುಷ್ಯನು ಸರಿಯಾದ ಮಾರ್ಗದಿಂದ ದೂರ ಸರಿದನು. ಮಾತ್ರವಲ್ಲದೆ ಪ್ರವಾದಿಗಳು ನೀಡಿದ ಮಾರ್ಗದರ್ಶನ ಸಂಹಿತೆಯನ್ನು ಅಥವಾ ವಿರೂಪಗೊಳಿಸಿದನು. ಅದಕ್ಕಾಗಿ ಇತರ ಪ್ರವಾದಿಗಳನ್ನು ಮೂಲಕ ಮೂಲ ಸಂದೇಶವನ್ನು ಪುನರ್ರಚಿಸಲು ಮತ್ತು ಮನುಷ್ಯನನ್ನು ಸರಿಯಾದ ಮಾರ್ಗಕ್ಕೆ ಹಿಂತಿರುಗಿಸಲು ಕಳುಹಿಸಲಾಯಿತು. ಇನ್ನು ಉಪಸಂಹಾರ, ಇಸ್ಲಾಂ ಧರ್ಮವು ಅಲ್ಲಾಹನ ಬೋಧನೆಗಳನ್ನು ಆಧರಿಸಿದೆ. ಮಹಮ್ಮದ್ ಪೈಗಂಬರ ಮಹಮ್ಮದ್ ಪೈಗಂಬರ ಅವರನ್ನು ಅಲ್ಲಾಹನ ಕೊನೆಯ ಪ್ರವಾದಿ ಎಂದು ನಂಬುತ್ತಾರೆ. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥವೆಂದರೆ ಕುರಾನ್. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥವೆಂದರೆ ಕುರಾನ್. ಇಸ್ಲಾಂ ಧರ್ಮದ ಪ್ರಬಂಧದಲ್ಲಿ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ.